ಹಲೋ ಎಲ್ಲರೂ, ಇವತ್ತು ಕೆ ಆರ್ ಎಸ್ ಬ್ಯಾಕ್ ವಾಟರ್ಗೆ ಹೋಗ್ತಾ ಇದ್ದೀವಿ. ಇವರು ಹನುಮಂತವರು, ಇವರು ಯಾರು ಇವರು? ಅದಕ್ಕೆ ಅದು ನಗತಾನ ಅದಕ್ಕೂ. ಗೋಪಾಲಣ್ಣ, ಗೋಪಾಲಣ್ಣ, ಎಲ್ಲಿಗೆ ಹೋಯ್ತಾ ಇದ್ರಿ? ಎಲ್ಲಿಗೆ ಹೋಯ್ತಾ ಇದ್ರಿ? ಹಾ,
ಬಾ, ಇಲ್ಲಿ ಹೇಳ್ತೀನಿ ಬಾ, ಆರಾಮಾಗಿ ತಗೋ. ಯಾಕೆ ನನ್ನೇನೋ ಕಳ್ಳಂತರ.
ಗೋಪಾಲಣ್ಣ, ಎಲ್ಲಿಗೆ ಹೋಯ್ತಾ ಇದ್ದೀರಿ?
ಕಾರ್ ನಿಲ್ಸ್ಕೊಂಡು ನಿಂತಿದ್ದೀನಿ ಕಣಪ್ಪ, ಎಲ್ಲೂ ಹೋಗ್ತಾ ಇಲ್ಲ.
ಎಲ್ಲೂ ಹೋಯ್ತಾ ಇಲ್ವಾ? ಎಲ್ಲಾರು ಹೋಗತ್ತಾನೆ?
ಹೋಗ್ತಾ ಇಲ್ಲ, ಕೂತಿದ್ದೀನಿ.
ಎಲ್ಲಾರು ಹೋಗತ್ತಾನೆ?
ಕೂತಿದ್ದೀನಿ.
ಹಾ, ನಡ್ರಿ ಹೋಗದ ಎಲ್ಲ. ಕುತ್ಕೊಳ್ರಿ. ಹಾ, ಕುತ್ಕೊಳ್ರಿ ಕುತ್ಕೊಳ್ರಿ ಕುತ್ಕೊಳ್ರಿ. ಏಯ್ ಹೋಲ ಒಳಗೆ. ಯಪ್ಪ. ಈಗ ಕಾರ್ ಹತ್ತಿದ್ವಿ, ಹೋಯ್ತಾ ಇದೀವಿ ಎಲ್ರು. ನೋಡಿ, ಆಮೇಲೆ ವಿಡಿಯೋ ಮಾಡಮ್ಮ ತಿರ್ಗಾ. ಗೋಪಾಲಣ್ಣ, ಹಾ ಗೋಪಾಲಣ್ಣ,
ನಡೀರಿ.
ಗೋಪಾಲಣ್ಣ,
ಏ, ಲೈನ್ ಚಾರ್ಜ್ ಐತ್ಲಾ ನಿಮ್ದು?
ಗೋಪಾಲಣ್ಣ, ನಮ್ದು
ಏಯ್, ವಿಡಿಯೋ ಮಾಡ್ಬಿಡಿ, ಎಲ್ಲ ಹಾಕ್ಬಿಡ ಕೂತ್ಕೊಳ್ಳೋ.
ಏ, ಯೂಟ್ಯೂಬ್ ಹಾಕ್ತೀನಣ್ಣ.
ಹೊಡಿತೀನಿ ನಿನಗೆ.
ನೀವೇನು ನಾವು ಎಲ್ಲರೂ ಹೋಯ್ತಾ ಇದೀವಿ. ಆಯ್ ಮಾಡೋಣ. ಹಾಯ್ ಗೋಪಾಲಣ್ಣ, ಆಯ್ ಮಾಡಿ. ಹಾ ಗೋಪಾಲಣ್ಣ, ಆಯ್ ಮಾಡಿ. ಹಾ ಹಾ, ಸ್ಟಾರ್ಟ್ ಮಾಡಿ ಹೋಗಮ್ಮ.
ನಡಿ ಮಾತ್ರ.
ರಯ್ಯ.
ಹಲೋ Namaskara Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವಿದ್ದೀವಿ ಮಂಡ್ಯದ ಹತ್ರ ಇರೋ ಕನ್ನಂಬಾಡಿ ಕೆ ಆರ್ ಎಸ್ ಬ್ಯಾಕ್ ವಾಟರ್ನಲ್ಲಿರ್ತಕ್ಕಂಥ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದು. ಇವತ್ತು ಭಾನುವಾರ ಆದ್ದರಿಂದ ಸ್ವಲ್ಪ ಜನ ಜಾಸ್ತಿನೇ ಇದ್ದಾರೆ. ನೋಡೋಣ ಬಂದು ಹೇಗಿದೆ ಅಂತ.
ಇಲ್ಲಿನ ಪರಿಸರ ವಾತಾವರಣ ತುಂಬ ಶುದ್ಧವಾಗಿ ಇಟ್ಕೊಂಡಿದ್ದಾರೆ ಇವರು. ಯಾಕಂದರೆ ಇಲ್ಲಿ ಭಕ್ತಾದಿಗಳಿಂದ ಯಾವುದೇ ರೀತಿಯ ಪೂಜೆ ಪುನಸ್ಕಾರಗಳು ನಡೆಯೋದಿಲ್ಲ. ಇಲ್ಲಿ ಏನೇ ಇದ್ದರೂ ಭಕ್ತಾದಿಗಳಿಗೆ ದರ್ಶನ ಮಾತ್ರವಿರ್ತದೆ. ಹಾಗೆ ನಾನು ಫ್ರೆಂಡ್ಸ್ ಜೊತೆ ಹೋಗಿದ್ರಿಂದ ನಮ್ಮದು ಒಂದಿರಲಿ ಅಂದ್ಬಿಟ್ಟು ಒಂದು ಫೋಟೋ ತೆಗೆಸ್ಕೊಂಡು ಈಗ ಹಾಗೆ ಮುಂದೆ ಬಂದು ಇದು ನಾನು ಏನು ತೋರಿಸ್ತಾ ಇದ್ದೀನಿ, ಇದು ನಿಮಗೆ ದೇವಸ್ಥಾನದ ಫ್ರಂಟ್ ವ್ಯೂ ಇದು. ಹಾಗೆ ನೋಡಿ ಎಷ್ಟು ಶುದ್ಧವಾಗಿದೆ ಜಾಗ ಅಂತ ಅಂದ್ಬಿಟ್ಟು ಎಲ್ಲ ಕಲ್ಲಿನಿಂದ ನಿರ್ಮಿತ ಮಾಡಿದ್ದಾರೆ ಇವರು. ಇದು ನಾವು ಹೋದ ಸಮಯ ಸುಮಾರು ನಾಲ್ಕು ನಾಲ್ಕೂವರೆ ಸಂಜೆ ಸಮಯ ಆಗಿತ್ತು. ಆದ್ದರಿಂದ ತುಂಬ ಅದ್ಭುತವಾಗಿ ಕಾಣ್ತಿತ್ತು ದೇವಸ್ಥಾನ ಮಾತ್ರ ಇದು. ನೋಡಿ ಹಾಗೆ ಕಾಣುತ್ತೆ. ಸಂಜೆ ವೇಳೆ ತುಂಬ ಜನನೂ ಇದ್ದರು, ಹಾಗೆ ಚೆನ್ನಾಗಿ ಕಾಣ್ತಾ ಇತ್ತು ದೇವಸ್ಥಾನ ಇದು. ಯಾವುದೇ ರೀತಿಯ ಮೊಬೈಲ್ಗಳು ಕ್ಯಾಮ್ರಾಗಳನ್ನು ತಗೊಂಡೋಗಿ ಚಿತ್ರೀಕರಣ ಮಾಡೋ ಹಾಗೆ ಅನುಮತಿ ಕೊಟ್ಟಿಲ್ಲ ಒಳಗಡೆ. ಹಾಗಾಗಿ ನಾವು ನಿಮಗೆ ದೇವಾಲಯದ ಒಳಗಡೆ ಇರ್ತಕ್ಕಂಥ ದೇವರ ವಿಗ್ರಹವನ್ನು ತೋರ್ಸೋಕ್ಕಾಗಿಲ್ಲ. ಹಾಗೆ ದೇವಸ್ಥಾನ ಎಲ್ಲ ಸುತ್ತಾಡ್ಕೊಂಡು ಮುಂದೆ ಬಂದು ಈಗ ನೀವು ನೋಡ್ತಾ ಇದ್ದೀರಿ, ಇದು ಕಾರ್ಗಳಿಗೆ ಮತ್ತು ನಾವು ತಗೊಂಡೋಗಿರ್ತಕ್ಕಂಥ ವೆಹಿಕಲ್ಗೆ ಪಾರ್ಕಿಂಗ್ ವ್ಯವಸ್ಥೆ ಇದು. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಯಾವುದೇ ರೀತಿ ಶುಲ್ಕಗಳಿಲ್ಲ. ಈಗ ನೋಡ್ತಾ ಇದ್ದೀರಿ ನೀವು ದೇವಸ್ಥಾನದ ಗೋಪುರ ಇದು. ಏನು ದೇವಸ್ಥಾನದ ಒಳಗಡೆ ಏನಿದೆ ಗೋಪುರ ಇದೆಲ್ಲ, ಸುತ್ತಮುತ್ತ ವಾತಾವರಣ ಇದು. ಇದು ನೋಡಿ, ಇದೇ ಒಂದು ನಮ್ಮ ಸ್ನೇಹಿತರು ಗೋಪಾಲಣ್ಣವ್ರ ಕಾರಲ್ಲಿ ನಾವು ಹೋಗಿದ್ದಿದ್ದು. ಅಲ್ಲಿಂದ ಈ ದೇವಸ್ಥಾನದವರೆಗೂ ಪ್ರಯಾಣಿಸಿದ್ದು.
ನಾವು ದೇವಸ್ಥಾನ ಎಲ್ಲ ಸುತ್ತಾಡ್ಕೊಂಡು ಈಗ ಹೊರಡಬೇಕು ಅಂತ ಅನ್ಕೊತಾ ಇದ್ವಿ. ಆದರೂ ಇನ್ನೂ ಭಕ್ತರು ಇನ್ನೂ ಬರ್ತಾನೇ ಇದ್ದರು. ನಾವು ದರ್ಶನ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಆದರೆ ಇನ್ನೂ ಭಕ್ತಾದಿಗಳು ಬರ್ತಾನೆ ಇದ್ದಾರೆ. ಸಂಜೆ ಆದರೂ ಕಡಿಮೆ ಆಗಲೇ ಇಲ್ಲ.
ಇಲ್ಲಿ ಭಕ್ತಾದಿಗಳು ಯಾವುದೇ ಶುಲ್ಕವಿಲ್ಲದೆ ಚಪ್ಪಲಿ ಸ್ಟ್ಯಾಂಡ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಹಾಗೆ ಮುಂದೆ ಬಂದು ನನ್ನ ಕಡೆಯಿಂದ ನಮ್ಮ ಫ್ರೆಂಡ್ಸ್ಗೆ ಅಂದ್ಬಿಟ್ಟು ಗೋಲಿ ಸೋಡಾ ಹೇಳಿದೆ. ನೀವು ನೋಡ್ತಾ ಇದ್ದಾರೆ ಯಾವ ರೀತಿ ಹಾಕ್ತಾ ಇದ್ದಾರೆ ಗೋಲಿ ಸೋಡಾ ಅಂತ. ನಮ್ಮ ಫ್ರೆಂಡ್ಸ್ ಎಲ್ಲ ಕುಡಿದು ಕೂಲ್ ಆಗಲಿ ಅಂತ. ನಾನು ಸೇರಿ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಐದು ಜನ ಇರೋದ್ರಿಂದ ಐದು ಗೋಲಿ ಸೋಡಾ ಕೂಡ ಕೇಳಿದ್ವಿ. ಅವರು ಒಂದೊಂದಾಗಿ ಒಂದೊಂದಾಗಿ ನಿಧಾನಕ್ಕೆ ಕೊಟ್ಟರು. ನಮ್ಮ ಗೋಪಾಲಣ್ಣವ್ರು ಕುಡಿತಾಯಿದ್ರು. ಗೋಲಿ ಸೋಡಾ ಹೇಗಿದೆ ಅಂತ ನಮ್ಮ ಫ್ರೆಂಡ್ಸ್ ಒಬ್ಬೊಬ್ಬರನ್ನು ಕೇಳೋಣ ಬನ್ನಿ. ಮಂಜು, ಮಂಜು ಹೇಗಿದೆ ಗೋಲಿ ಸೋಡಾ?
ಸೋಡಾ ಎಣ್ಣೆಗೆ ಹಾಕೊಂಡ್ರೇನೆ ಚೆನ್ನಾಗಿರ್ತದೆ.
ಬಾವಾ ಬೇಡ ಬಾವಾ, ಇಷ್ಟೊಂದು ತಿನ್ನಕ್ ಆಗಲ್ಲ ಬಾವಾ.
ಕುತ್ತಿಗೆ ಹೆಚ್ಚಿಬಿಡ್ತೀನಿ. ತಿನ್ಬೇಕು ತಿನ್ಬೇಕು.
ಆಯ್ತು.
ಹಾ, ಅನ್ನ ತಂಬರ್ಲಾ.